Hi friends, welcome to my channel. ಏನು ಅಂದರೆ ಇವತ್ತು ಗುಲಾಬ್ ಜಾಮೂನ್ ಮಾಡ್ತಾ ಇದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಏನು ವಿಶೇಷ ಅಂತ ಏನಿಲ್ಲ, ಸುಮ್ಮನೆ ಹಾಗೆ ರೇಷನ್ ತರೋಕೆ ಹೋಗಿದ್ದು, ಹಾಗೆ ಮಕ್ಕಳು ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ರು. ಅದಕ್ಕೆ ಸರಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸಕ್ಕರೆ ಪಾಕ ಮಾಡ್ಕೋತಾ ಇದ್ದೀನಿ. ಒಂದು ಗ್ಲಾಸ್ ಸಕ್ಕರೆ ತಗೋತಾ ಇದ್ದೀನಿ. ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಿಲ್ಲ, ಒಂದು ನೂರು ಗ್ರಾಮ್ ಏನೋ ಇತ್ತು ಪ್ಯಾಕೆಟ್ ಅದು, ಆ ಅಳತೆಗೆ ಮಾಡ್ಕೋತಾ ಇದ್ದೀನಿ. ಒಂದು ಗ್ಲಾಸ್ ಸಕ್ಕರೆ ತಗೊತಾ ಇದ್ದೀನಿ. ಒಂದು ಗ್ಲಾಸ್ ಸಕ್ಕರೆಗೆ ಎರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ, ಹತ್ತರಿಂದ ಒಂದು ಹದಿನೈದು ನಿಮಿಷದವರೆಗೂ ಕುದಿಸ್ಕೊಳ್ಳಿ ಅಷ್ಟೇ. ಇದಕ್ಕೇನು ಜಾಸ್ತಿ ಪಾಕ ಬರಬೇಕು ಅಂತ ಏನಿಲ್ಲ, ಒಂದು ಸ್ವೀಟ್ ಪಾಕ ಬಂದರೆ ಸಾಕು. ಹತ್ತರಿಂದ ಹದಿನೈದು ನಿಮಿಷ ಕುದಿಸಿದ್ರೆ ಸಾಕು. ಮತ್ತು ಇದಕ್ಕೆ ಸ್ವಲ್ಪ ಏಲಕ್ಕಿನ ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ, ಆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆ ಇವಾಗ ಎರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಕಾಯಕ್ಕೆ ಇಕ್ತಾ ಇದ್ದೀವಿ. ಇವಾಗ ಸಕ್ಕರೆ ಪಾಕ ಆಗಲಿ ಅಂತ ಹೇಳ್ಬಿಟ್ಟು. ಮತ್ತು ನಮ್ಮ ವಿಡಿಯೋಸ್ ನೀನು ಯಾರು ನೋಡ್ತಿಲ್ಲ, ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನೋಡಿ, ಏಲಕ್ಕಿ ಪುಡಿನ ಆ್ಯಡ್ ಮಾಡಿಕೊಂಡು ಕುದಿಯೋಕ್ಕೆ ಬಿಟ್ಟು ಇವಾಗ ಕುದೀತಾ ಇದೆ ಸ್ವಲ್ಪ ಸ್ವಲ್ಪನೇ, ನೋಡ್ತಿರ್ಬೋದು ನೀವು. ಇವಾಗ ಒಂದು ಸ್ಪೂನ್, ದೊಡ್ಡ ಸ್ಪೂನ್ ತಗೊಂಡು ತಿರುಗಿಸ್ಕೊಡ್ಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದು ಸಕ್ಕರೆ ಪಾಕ ಕರಗಬೇಕಾರೆ, ಸಕ್ಕರೆ ಕರಗಬೇಕಾರೆ ತಳ ಎಲ್ಲ ಸ್ವಲ್ಪ ಇದಾಗುತ್ತೆ. ನೋಡಿ, ಇವಾಗ ರೆಡಿ ಆಯಿತು ಸಕ್ಕರೆ ಪಾಕ. ನನ್ನ ಮಗಳು ಏಲಕ್ಕಿನ ಸ್ವಲ್ಪ ದಪ್ಪ ದಪ್ಪನೇ ಚೆಚ್ಚಾಕ್ಬಿಟ್ಟಿದ್ದಾಳೆ. ನೀವು ಇದ್ರ ಬದಲು ಸಕ್ಕರೆ ಜೊತೆನೇ ಏಲಕ್ಕಿನ ಮಿಕ್ಸ್ ಮಾಡಿಬಿಟ್ಟು ಒಂದು ಮಿಕ್ಸಿಲಿ ಸ್ವಲ್ಪ ಒಂದು ಐದು ನಿಮಿಷ ಪೌಡ್ರು, ಸಕ್ಕರೆ ಪೌಡ್ರು ಮಾಡ್ಕೊತೀರಲ್ಲ, ಆ ಥರ ಮಾಡ್ಕೊಂಡು ಹಾಕೊಂಡ್ರು ಇನ್ನೂ ಫೈನ್ ಆಗಿರುತ್ತೆ. ಆ ಥರ ಮಾಡ್ಕೊಳ್ಳಿ. ಇವಾಗ ಜಾಮೂನ್ ಪ್ಯಾಕೆಟ್ನ ಕಲ್ಸ್ಕೊತಾ ಇದ್ದೀನಿ. ಏನು ಅಂದರೆ ಜಾಮೂನ್ ಪ್ಯಾಕೆಟು ನಾವು ನೀರಿಗಿಂತ ಸ್ವಲ್ಪ ಹಾಲನ್ನ ತಗೊಂಡು ಮಿ ಹಾಲು ಹಾಕ್ಕೊಂಡು ಕಲ್ಸ್ಕೊಂಬಿಟ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಜಾಮೂನು ಇರಬೇಕಾಗಿರೋದೇ ತುಂಬ ಸಾಫ್ಟಾಗಿದ್ರೆ ತಿನ್ನಿ ತಿನ್ನೋಕೆ ಇಷ್ಟಪಡ್ತಾರೆ ಅಲ್ವಾ. ಅದಕ್ಕೆ ನಾನು ನೀರು ಯೂಸ್ ಮಾಡಿಲ್ಲ, ಇದ್ದಿದ್ದೇ ಸ್ವಲ್ಪ ಅಲ್ವಾ, ಸ್ವಲ್ಪ ಒಂದು ಸ್ವಲ್ಪ ಹಾಲು ತಗೊಂಡು ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ನೋಡಿ, ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಚಪಾತಿ ಹಿಟ್ಟಿನ ಅದಕ್ಕಿಂತ ಇನ್ನೂ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಕೈಗೆ ತುಪ್ಪನ ಇಲ್ಲಾದರೂ ಎಣ್ಣೆನ ಏನಾದರೂ ಕೈಗೆ ಸ್ವಲ್ಪ ಸವರ್ಕೊಂಡು ಈ ಥರ ಸ್ಮಾಲ್ ಸ್ಮಾಲ್ ಬಾಲ್ಸ್ ಉಂಡೆಗಳ್ನಾಗಿ ಮಾಡ್ಕೊಳ್ಳಿ. ಯಾವುದೇ ರೀತಿ ಕ್ರ್ಯಾಕ್ ಅಂದರೆ ಹೊಡೆದಿರಬಾರ್ದು, ಆ ಥರ ಉಂಡೆಗಳ್ನ ಸಾಫ್ಟಾಗಿ ಮಾಡ್ಕೊಳ್ಳಿ. ಆಮೇಲೆ ನಂತರ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆಲಿ ಕರ್ಕೋಬೇಕು. ಎಣ್ಣೆಲಿ ಎಲ್ಲ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು. ನೀವು ದಪ್ಪ ಉರಿ ಇಕ್ಕೋಬೇಡಿ, ಸಣ್ಣ ಉರಿಲೇ ಬೇಯಿಸ್ಕೊಳ್ಳಿ, ಯಾಕಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು. ನೀವು ದಪ್ಪ ಉರಿ ಮಾಡ್ಕೊಂಬಿಟ್ರೆ ಬೇಗ ಬ್ರೌನ್ ಕಲರ್ ಆಗ್ಬಿಡುತ್ತೆ, ಬಟ್ ಒಳಗಡೆ ಬೆಂದಿರಲ್ಲ. ಅದಕ್ಕೇನೆ ನೀವು ಸಣ್ಣ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು full brown colour golden colour ಬರಬೇಕು. ನೀಟಾಗಿ ತಿರುಗಿಸಿ ತಿರುಗಿಸಿ ಈ ಥರ ಎಲ್ಲ ನೀಟಾಗಿ ಬೇಯಿಸ್ಕೊಳ್ಳಿ. ನೀಟಾಗಿ ಬೇಯಿಸ್ಕೊಂಡ್ಮೇಲೆ ನೋಡಿ ಈ ಥರ ಈ ಕಲರ್ ಬರಬೇಕು, ಫುಲ್ಲು ಕಲರ್ ಎಲ್ಲ ಚೇಂಜ್ ಆಗಬೇಕು. ಆಮೇಲೆ ಇದನ್ನ ಸ್ವಲ್ಪ ಒಂದು ಎರಡು ನಿಮಿಷ ಒಂದು ತಟ್ಟೆಯಲ್ಲಿ ಹಾಕಿ ಆ ಎಣ್ಣೆ ಎಲ್ಲ ಸ್ವಲ್ಪ ಡ್ರೈ ಆಗೋವರೆಗೂ ಒಂದು ಎರಡು ನಿಮಿಷ ಹಾಗೆ ತಟ್ಟೆಯಲ್ಲಿ ಇಟ್ಬಿಟ್ಟು ನಂತರ ಸಕ್ಕರೆ ಪಾಕ ರೆಡಿ ಆಗಿರುತ್ತಲ್ವ, ಆ ಸಕ್ಕರೆ ಪಾಕಕ್ಕೆ ಹಾಕಿದ್ರೆ ಒಂದು ಎರಡು ನಿಮಿಷ ಬಿಟ್ಟು ನೋಡಿ ಇವಾಗ ನಾನು ಸಕ್ಕರೆ ಪಾಕಕ್ಕೆ ಹಾಕ್ತಾ ಇದ್ದೀನಿ. ಹಾಕಿ ಒಂದು ಒಂದು ಐದು ನಿಮಿಷ ಅಷ್ಟೆ. ಆಮೇಲೆ ಎಲ್ಲ ಫುಲ್ಲು ಸಕ್ಕರೆ ಪಾಕದಲ್ಲಿ ಚೆನ್ನಾಗಿ ನೆನ್ಕೊಂಡಿರುತ್ತೆ ಜಾಮೂನು. ನೋಡಿ ಇವಾಗ ಫುಲ್ಲು ಎಲ್ಲ ನೆನ್ಕೊಂಡಿದೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ, ಕೈಯಲ್ಲಿ ಮುಟ್ಟಿದ ತಕ್ಷಣ ಹಂಗೆ ಪೀಸ್ ಆಯಿತು. ನೋಡಿ ಎಷ್ಟು ಸಾಫ್ಟ್ ಅಂದರೆ ಸಿಕ್ಕಾಪಟ್ಟೆ ಸಾಫ್ಟಲ್ಲಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಸ್ವೀಟು ಕೂಡ ಕರೆಕ್ಟಾಗಿ ಹಾಕಿದ್ದೆ ನಾನು, ಸಕ್ಕರೆಯನ್ನು ಕೂಡ ಜಾಸ್ತಿ ಸ್ವೀಟ್ ನಮ್ಮ ಮನೆಗೆ ಇಷ್ಟಪಡಲ್ಲ, ಅದಕ್ಕೋಸ್ಕರನೇ ಒಂದು ಮೀಡಿಯಮ್ ಅಲ್ಲಿ ನಾನು ಸಕ್ಕರೆ ಪಾಕ ಮಾಡ್ಕೊಂಡಿದ್ದೆ ಸ್ವೀಟು. ನೋಡಿ ಏನು ಸಖತ್ತಾಗಿದೆ ಗೊತ್ತಾ, ತುಂಬ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂದರು. ಸಾಫ್ಟ್ ಆಗಿತ್ತು ಕೂಡ ಜಾಮೂನು. ನೀವು ಒಂದ್ಸಲ ಟ್ರೈ ಮಾಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಜಾಮೂನು. ಮತ್ತು ಮಾಡೋದಕ್ಕೂ ಈಸಿ ಅಂತ ದೊಡ್ಡ ಕಷ್ಟ ಅಂತ ಏನಿಲ್ಲ, ಮಾಡೋದಕ್ಕೂ ಈಸಿ. ಮಕ್ಕಳು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. Thank you, thank you for watching. ಇಷ್ಟೇ ಇವತ್ತಿನ ವಿಡಿಯೋ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ. Thank you for watching.